ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಭೇಟಿಯಾಗೋಣ ನಿಸರ್ಗದ ಒಡಲಿನ ಹೊಮ್ಮುವ ಅದ್ಭುತ ನೋಟ ಜೋಗ್ ಫಾಲ್ಸ್. ಇದು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವ ದೇಶದ ಅತಿ ಎತ್ತರದ ಜಲಪಾತಗಳಲ್ಲಿ ಒಂದು. ನೋಡ್ಬೋದು, ನಾವೀಗ ಜೋಗ್ ಫಾಲ್ಸ್ನ ತಲುಪೇ ಬಿಟ್ವಿ. ಶಿವಮೊಗ್ಗದಿಂದ ಈ ಜೋಗ್ ಫಾಲ್ಸ್ ಸುಮಾರು 100 ಕಿಲೋಮೀಟ್ರ್ ಆಗುತ್ತೆ. ಶಿಕಾರಿಪುರದಿಂದ ಅಂದರೆ 90 ಕಿಲೋಮೀಟರ್ಸ್ ಆಗುತ್ತೆ. ಸಾಗರ ರೂಟ್ ಮೇಲೆ ಹೋದರೆ ಬೇಗನೆ ತಲುಪ್ತೀವಿ. ನೋಡ್ಬೋದು, ಎಷ್ಟು ಅದ್ಭುತ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಜೋಗ್ ಫಾಲ್ಸ್ ಎಷ್ಟು ಚೆನ್ನಾಗಿದೆ ವ್ಯೂ ಅಂತೇಳಿ. ಅಷ್ಟರೊಳಗೆ ನಮಗೂ ಕೂಡ ಹೊಟ್ಟೆ ಹಸುವಾಗಿತ್ತು ಅಂತೇಳಿ ಚುರುಮುರಿ ಮಾಡಿಸ್ಕೊಂಡು ತಿಂತಾ ಇದ್ದೀವಿ. ನೋಡ್ಬೋದು ಆಂಟಿ ಹತ್ರ. ಬನ್ನಿ, ಇದನ್ನು ನೋಡ್ಕೊಳ್ಳೋಣ. ಚುರುಮುರಿ ಏನಿದೆ ಆಂಟಿ ಕೂಡ ಸಖತ್ತಾಗಿ ಮಾಡಿಕೊಡ್ತಾ ಇದ್ರು. ನೀವು ಕೂಡ ವಿಸಿಟ್ ಮಾಡ್ತಿದ್ರೆ ಫ್ರಂಟಲ್ಲೇ ಇರ್ತಾರೆ. ಇವಾಗ ಕನ್ಸ್ಟ್ರಕ್ಷನ್ ನಡೆಯೋದ್ರಿಂದ ಇಲ್ಲೇ ಜೋಗ್ ಫಾಲ್ಸ್ ಇದ್ರಿಗೆ ಇದ್ದಾರೆ. ಫೋಟೋ ಎಲ್ಲ ತೆಗ್ಸ್ಕೊಳ್ತಾರಲ್ಲ, ಅಲ್ಲೇನೆ ಸುಮಾರು ಈ ಥರ ಅಂಗಡಿಗಳಿದೆ. ಅಕಸ್ಮಾತ್ ನಿಮಗೆ ಏನಾದ್ರು ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳಿದ್ರೆ ಸುಮಾರು ಅಂಗಡಿಗಳಿದೆ, ನೀವು ಕೂಡ ತಿನ್ಬಹುದು. ಚುರುಮುರಿ ಆಂಟಿ ಮಾಡ್ಕೊಟ್ಟಿದ್ದಂತೂ ತುಂಬ ಟೇಸ್ಟಿಯಾಗಿತ್ತು ಕಣ್ರೀ. ಇಲ್ಲಿಂದ ನಾವು ಹೊರಟ್ವಿ ಇನ್ನೊಂದು ಕಡೆಯಿಂದ ಜೋಗ್ ಫಾಲ್ಸ್ನ ವ್ಯೂನ ನೋಡಲು. ಮತ್ತೆ ಕೆತ್ತಡ ಬನ್ನಿ ಹೋಗೋಣ. ಎಂಟ್ರೆನ್ಸ್ ಆಗ್ತಾ ಇದ್ದೀವಿ. ಬ್ರಿಟಿಷ್ ಅವರು ಇಲ್ಲಿ ಬಂದು ಏನು ಇಲ್ಲಿ ಇರ್ತಿದ್ರು ಫಾರಿನರ್ಸ್ ಎಲ್ಲ ಮುಂಚೆ ಆ ಕಾಲದಲ್ಲಿ ಇಲ್ಲೆಲ್ಲ ಇದ್ದು ಅವರು ಜೋಗ್ ಫಾಲ್ಸ್ ವ್ಯೂ ಸೆಟ್ ಎಲ್ಲ ನೋಡಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಸರ್ಕಿಟ್ ಹೌಸ್ ಜೋಗ ನೋಡಬಹುದು. ನಾವು ಇಲ್ಲಿ ಮೆಟ್ಟಿಲುಗಳ ಸಹಾಯದಿಂದ ಕೆಳಗೆ ಇಳಿದು ಕೂಡ ನೀರಿನ ಸಮೀಪ ಹೋಗಿ ನೋಡಬಹುದು. ಏನು ನೋಡ್ತಾ ಇದ್ದೀರಲ್ಲ, ಇದು ಸಖತ್ತಾಗಿದೆ. ಮತ್ತು ಎಲ್ಲ ಕಡೆನೂ ನಮಗೆ ಏನು ಬೀಳ್ದಂಗೆ ಆ ಕಡೆ ಸೈಡ್ ಹೋಗ್ದಂಗೆ ಪ್ರೊಟೆಕ್ಷನ್ ಸರಳುಗಳನ್ನು ಹಾಕ್ಸಿದ್ದಾರೆ. ಮತ್ತು ಮಳೆಗಾಲದಲ್ಲಿ ಜೋಗ್ ಫಾಲ್ಸ್ನಿಂದ ಬರುವ ನೀರಿನ ಗರ್ಜನೆ ಇಡೀ ನದಿಗಟ್ಟೆಯನ್ನೇ ಕಂಪಿಸುತ್ತದೆ. ಫೋಟೋ ಪ್ರಿಯರಿಗೆ ಮತ್ತು ಪ್ರಕೃತಿ ಪ್ರಿಯರಿಗೆ ಇದೊಂದು ಸಖತ್ ವ್ಯೂ ಪ್ಲೇಸ್ ನೋಡ್ಬೋದು. ನಮಗೆ ಹತ್ತಿರ ಬಂದು ಈ ಜೋಗ್ ಫಾಲ್ಸ್ ಏನು ಹರಿತಾ ಇದೆಯಲ್ಲ, ಅದನ್ನು ನೋಡಲಿಕ್ಕೆ ಅಂತಲೇ ಇಲ್ಲಿ ಮೆಟ್ಲುಗಳನ್ನು ಮಾಡಿಸಿದ್ದಾರೆ. ಮಳೆಗಾಲದಾಗೆ ಬಿಡಲ್ಲ, ಯಾಕಂದರೆ ಕಾಲು ಜಾರುತ್ತೆ ಅಂತ ಹೇಳಿ. ಏನು ತೋರಿಸ್ತಾ ಇದ್ದಾನಲ್ಲ ಬ್ರಿಡ್ಜ್ ಎಂಟ್ರೆನ್ಸಲ್ಲಿ ನಾವು ನೋಡಿದ್ವಲ್ವ, ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಂತ ಹೇಳಿದ್ವಲ್ಲ, ಒಂದು ಮಂಗ ತೋರಿಸಿದ್ವಿ, ಚುರುಮುರಿ ತಿಂದ್ವಿ, ಅದೇ ಇದು ಅಲ್ಲಿ ಝೂಮ್ ಹಾಕಿ ನೋಡಿದ್ದು. ಇದು ಈ ಕಡೆ ನಾವು ಫುಲ್ ವ್ಯೂ ಸೆಟ್ನ ನೋಡ್ತಾ ಇದ್ದೀವಿ ಮೇಲಿಂದ. ಈಗ ನೀವು ಜೋಗ್ ಫಾಲ್ಸ್ನ ನೀರಿನ ಶಬ್ದವನ್ನು ಕೇಳಿಸ್ಕೊಳ್ಳಿ.
ನೋಡಬಹುದು, ಸೂಪರ್ ಆಗಿದೆ ವ್ಯೂ.
ಮಳೆಗಾಲದ ಬಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಇವಾಗ ಬಂದಿರೋದ್ರಿಂದ ನೀರೇನು ಅಷ್ಟಾಗಿಲ್ಲ, ಅದಕ್ಕೋಸ್ಕರ ಕೇಳಿಸ್ಕೊಳ್ಳಿ, ಆನಂದಿಸಿ.
ಹಾಲಿನ ನೊರೆ.
ಸಿಟಿ.
ನೋಡಿದ್ರಲ್ಲ ಸ್ನೇಹಿತರೇ, ಇದು ಇಷ್ಟು ಜೋಗ್ ಫಾಲ್ಸ್ನ ಮಾಹಿತಿ. ಈ ಟ್ರಿಪ್ ಅಂತೂ ಸಖತ್ತಾಗಿತ್ತು. ನೀವು ಕೂಡ ಮಳೆಗಾಲದಲ್ಲಿ ಬನ್ನಿ, ಜೋಗ್ ಫಾಲ್ಸ್ನ ನೋಡಿ, ಕಣ್ಣಿಗೆ ಮನಸ್ಸಿಗೆ ಆನಂದ, ಉಲ್ಲಾಸ, ಉತ್ಸಾಹವನ್ನು ತುಂಬಿಕೊಂಡು ಮನೆ ಕಡೆ ಹೊರಡಿ. ಇದಿಷ್ಟು ಇವತ್ತಿನ ವಿಷಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರುತ್ತೇವೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು. ಬಾಯ್ ಬಾಯ್ ಸ್ನೇಹಿತರೇ.